ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, Ranna TVಗೆ ನಿಮ್ಮೆಲ್ಲರಿಗೆ ಸ್ವಾಗತ. ಉದಯವಾಹಿನಿಯಲ್ಲಿ ಸಂಜೆ 6 ಗಂಟೆಗೆ ಪ್ರಸಾರವಾಗುತ್ತಿದ್ದ ಜನಪ್ರಿಯ ಧಾರಾವಾಹಿಯಾಗಿರುವ ರಾಧಿಕಾ ಧಾರಾವಾಹಿಯು ತನ್ನ ಕತೆಗೆ ವಿದಾಯವನ್ನ ಹೇಳಿದೆ. ಇದರ ಬಗ್ಗೆ ಇಂದಿನ ವಿಡಿಯೋದಲ್ಲಿ ತಿಳಿದುಕೊಂಡು ಬರೋಣ. ಮೊದಲ ಬಾರಿಗೆ ನಮ್ಮ ವಿಡಿಯೋ ನೋಡ್ತಿದ್ದರೆ ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಐಕನ್ ಮೇಲೆ ಪ್ರೆಸ್ ಮಾಡಿ. ನೀವು ಸಹಿತ ಈ ಧಾರಾವಾಹಿನ ಇಷ್ಟಪಡುವುದಾದರೆ ಈ ವಿಡಿಯೋಗೆ ತಪ್ಪದೇ ಒಂದು ಲೈಕ್ ಮಾಡಿ. ಉದಯವಾಹಿನಿಯ ಜನಪ್ರಿಯ ಧಾರಾವಾಹಿಯಾಗಿರುವ ರಾಧಿಕಾ ಧಾರಾವಾಹಿಯು ತನ್ನ ಕತೆಗೆ ವಿದಾಯವನ್ನ ಹೇಳಿದೆ. ಮಾರ್ಚ್ 14, 2022ರಿಂದ ಆರಂಭಗೊಂಡಿದ್ದ ರಾಧಿಕಾ ಧಾರಾವಾಹಿಯು 3 ವರ್ಷಗಳನ್ನು ಪೂರೈಸಿ ತನ್ನ ಕತೆಗೆ ವಿದಾಯವನ್ನು ಹೇಳಲಿದೆ. ಶ್ರೀ ದುರ್ಗಾ ಕ್ರಿಯೇಷನ್ ಅವರ ಅಡಿಯಲ್ಲಿ ಮೂಡಿಬರುತ್ತಿರುವ ರಾಧಿಕಾ ಧಾರಾವಾಹಿಯು ಸದ್ಯ ಉದಯವಾಹಿನಿಯಲ್ಲಿ ಸಂಜೆ 6 ಗಂಟೆಗೆ ಪ್ರಸಾರವಾಗುತ್ತಿತ್ತು. ಸಿಂಧು ಭೈರವಿ ಎಂಬ ಹೊಸ ಧಾರಾವಾಹಿಯು ಬರುತ್ತಿರುವ ಕಾರಣಕ್ಕಾಗಿ ರಾಧಿಕಾ ಧಾರಾವಾಹಿಯು ತನ್ನ ಕತೆಗೆ ವಿದಾಯವನ್ನ ಹೇಳಿದೆ. ರಾಧಿಕಾ ಧಾರಾವಾಹಿಯಲ್ಲಿ ಆರಂಭದಲ್ಲಿ ನಾಯಕರಾಗಿ ಶರತ್, ನಾಯಕಿಯಾಗಿ ಕಾವ್ಯಶಾಸ್ತ್ರಿ ಅವರು ಕಾಣಿಸಿಕೊಂಡಿದ್ದರು. ಕಾವ್ಯಶಾಸ್ತ್ರಿ ಅವರು ಧಾರಾವಾಹಿ ಬಿಟ್ಟ ನಂತರ ತೇಜಸ್ವಿನಿ ಅವರು ಸಹಿತ ಮುಂದುವರಿಸಿಕೊಂಡು ಹೋಗಿದ್ದರು. ಅದೇ ರೀತಿಯಾಗಿ ನಾಯಕನ ಬದಲಾವಣೆಯನ್ನು ಸಹಿತ ರಾಧಿಕಾ ಧಾರಾವಾಹಿಯಲ್ಲಿ ಮಾಡಲಾಗಿತ್ತು. ವಿರಾಟ್ ಅವರು ನಾಯಕನ ಪಾತ್ರವನ್ನು ಮುಂದುವರಿಸಿಕೊಂಡು ಹೋಗಿದ್ದರು. ಇನ್ನು ಕಾವ್ಯಶಾಸ್ತ್ರಿ ಅವರು ಧಾರಾವಾಹಿಯಿಂದ ಹೊರಬಂದ ನಂತರ ಈ ಧಾರಾವಾಹಿ ಅಷ್ಟೊಂದು ದೊಡ್ಡ ಮಟ್ಟದಲ್ಲಿ TRPಯನ್ನು ಪಡೆದುಕೊಳ್ಳುವಲ್ಲಿ ವಿಫಲತೆಯನ್ನು ಕಂಡಿತ್ತು. ಈ ಧಾರಾವಾಹಿಯ ಅಂತ್ಯದ ಬಗ್ಗೆ ಕೊನೆಯದಾಗಿ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯವನ್ನು ತಪ್ಪದೇ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಧನ್ಯವಾದಗಳು, ನಮಸ್ಕಾರ.